ಲೇ ತನು, ಸುಮಾರು ಹೊತ್ತಾಯ್ತು, ಹಾಲು ಕುಡ್ಸಿ ಐಕ್ಳು ಕುಡ್ಸು. ಹೇಳು, ಎತ್ ಕೂತ್ಕೋ. ಕುಡಿಸ್ತೀವಿ, ಸುಮ್ಮನಿರತ್ತೆ. ಈಗಲೇನು ಏಳ್ ಮಗ, ಓಸಿ ಒತ್ತಾಯ್ತಾ? ಹೇಳಿಲ್ವ ಡಾಕುಟ್ರು ಗಳ್ಗಳ್ಗು ಕುಡ್ಸಿ ಹಾಲ ಅಂದ್ಬಿಟ್ಟು. ಎದಳು ಕೂತ್ಕೊಂಡು ಒಂದೊಂದ್ ಒಂದೊಂದು ಕುಡ್ಸವ್ವ. ಏಳೇ ಎದಳ್ ಮ್ಯಾಕೆ, ಕುಡಿಸ್ತೀನಿ ಸುಮ್ಕಿರಿ. ಲೇ ತಾಯಿ, ಇಲ್ಲಿ ತನು ಅನ್ಕೊಂಡು ಒಂದ್ ಹೆಣ್ಣು ಅವಳಿ ಮಕ್ಳತ್ತದಲ್ಲ, ಅದೇ ಯಾರ್ಲೇ? ಏನಜ್ಜಿ, ಏನ್ ಇಷ್ಟೊಂದು ಜೋರ್ ಮಾಡ್ತೀರಾ? ನೋಡವ್ವ, ನಮಗ್ ಮಾತಾಡಕ್ ಬರೋದೇ ಹಿಂಗೆ. ಅಯ್ಯೋ, ನಮ್ಮ ಅವ್ವ ಬಂದ್ಲೇನೋ? ಓ, ಬಂದ್ಲು ಕನವ ರುದ್ರಮ್ಮ, ಬಂದ್ಲು ಬಂದ್ಲು. ಅಜ್ಜಿ, ಯಾರ್ ಬೇಕು? ಇಲ್ಲಿ ತನು ಅನ್ಕೊಂಡು ಅಡ್ಮಿಟ್ ಆಗದಂತಲ್ಲವ? ಎಲ್ಲದು ಏನ್ ಹೊಡೆದಂಗೆ ಕೇಳ್ತೀರಲ್ಲ? ಇದೇ ಹೊರಡು ಹೋಗಿ. ಇದೆಯಾ? ಸರಿ ಕಣವ. ಅಲ್ಲ ಕಣಮಿ, ಒಂದ್ ಫೋನ್ ಮಾಡ್ಬೇಕು ಅನ್ನೋ ಜ್ಞಾನ ಇಲ್ವಮ್ಮಿ ನಿನ್ಗೆ? ನೆನ್ನೆನೆ ಎತ್ತಿದಾಳಂತೆ, ವಾತಾರ್ ಮಾಡ್ಸಿದ್ದಿ. ಅವ ಅದು ಏನಮ್ಮಿ ಅದು ಇದು ಅನ್ನೋದು? ನೀನು ಎತ್ತು ತಾಯ ಮರ್ತ್ಬಿಟ್ಟ ನೀನು. ನಿನ್ಗೆ ಮೊಮ್ಮಕ್ಳು ಬಂದ್ಬಿಟ್ಟು ಇನ್ಯಾಕವ ನೆನ್ಕಂಡಿ? ಸರಿ ಬವ್ವ, ಈಗ ಇಲ್ಲ ಹಾಸ್ಪಿಟ್ಲ್ ಇದು ಮನೆಯೆಲ್ಲ ಕಿರ್ಚಾಡಕ್ಕೆ. ಚೆನ್ನಾಗಿದ್ದೀಯವ್ವ ರುದ್ರಮ್ಮ, ಚೆನ್ನಾಗಿದ್ದೀಯಾ? ಏನ್ ಚಂದವಮ್ಮ ನಮ್ದು, ಇಂಥ ಮಕ್ಳನ್ನ ಎತ್ಕೊಂಡು ಗಾಣ್ ಸತ್ತ ತಿಥಿಗೆ ಏನಿಲ್ಲ ಇವಳು. ಅಯ್ಯೋ ಅವ್ವ, ಅಷ್ಟೊತ್ತಿಗೆ ಏನೇನೋ ರಾಗ್ಲೇ ರಾಮಾಯಣ. ಬಾ, ಇನ್ನೇನ್ ಮಾಡಿ? ಎಲ್ಲಿದ್ದಾಳು? ಮದ್ವೆಕ್ಕಿಂತ ಮುಂಚೆ ಬಸರಾಗಿದ್ದಾಳು. ಏ, ಮತ್ತೆ ಮಾತಾಡವ ನೀನು? ಈ ಅಜ್ಜಿ ಏನ್ ಹಿಂಗ್ ಮಾತಾಡ್ತಾಳೆ? ಏನಮ್ಮಿ, ಏನಿನ್ ಹೆಸರು? ತನು. ಏನ್ ಚಟ್ರಸ್ಕ ಮಾತಾಡ್ತೀಯ? ಹಿಂಗೆ ಕಲ್ಸ್ಕೊಟ್ಟಿರೋದು ನಿಮ್ಮ ಮನೇಲಿ? ಸರಿಯಾಗಿ ಮಾತಾಡು. ಇನ್ನೆಂಗ್ ಮಾತಾಡೋದು? ಏಯ್, ಏನು ಏನು ನಾನೇನಂದೆ? ನಾನು ಮೊಮ್ಮಗೊಂದು ತಲೆಗೆರ್ಸಿ ಮದ್ವೆಕ್ಕಿಂತ ಮುಂಚೆ ಬಸ್ರಾಗ್ಬಿಟ್ಟು ಏನ್ ನಿಂದು ಆರ್ಭಟ ನಿಂದು? ಅವ ಇದು ಹಾಸ್ಪಿಟ್ಲ್, ಸುಮ್ಮನಿರು ದೇಕವಂಗಡಿಯೇ. ಸುಮ್ ಕುತ್ಕಮ್ಮಿ, ಬಾಯಿ ಮುಚ್ಕೊಂಡು ನೀನು. ಏನಮ್ಮಿ, ಅತ್ತೆ ಗಂಡನ್ ಚೆನ್ನಾಗಿ ನೋಡ್ಕೊತಾ ಇದೀಯೋ? ಹ್ಮ್ ದಿಮಾಕು ನನಗಿಂತ ಜಾಸ್ತಿ ಅದೇ. ಅಜ್ಜಿ, ನಾನೇನ್ ಮಾಡ್ದೆ? ಅಲ್ಲ, ದುಂಡ ನಗ್ ನಗಿತಾ ಇರ್ಬೇಕು ಮನೆಯೊಳಗೆ ಹೆಂಗಸು. ಏನ್ ಹಣೆಗೆ ಇಕ್ಕಿಲ್ವಲ್ಲ? ಲೇ, ಇಕ್ಲೆ ಹಣೆಗೆ ಅವಳಿಗೆ. ಅವ್ವ, ಏನು ತಂದಿಲ್ಲ ಕಣವ. ಏನು ತಂದಿಲ್ಲ? ಅಲ್ಲ ಕಲೆ, ಮುತ್ನಂತ ಮಕ್ಕಳನ್ನ ಹಂಗೆ ಬಿಟ್ಟಿದ್ಯಲ್ಲ, ಕಣ್ಣೆಸ್ರು ಹಾಕಿಲ್ವಾ? ಓಹೋ, ಬಂಗಾರದಂತ ಮಕ್ಳೇ ತಾಳೆ, ಮದ್ವೆಕ್ಕಿಂತ ಮುಂಚೆ ಬಸ್ರಾದ್ರುವೆ. ಹುಳಿ ಮಕ್ಕಳು ಭಾಳ ಹುಷಾರ ಸಾಕ್ಬೇಕು ಕಣಮಿ. ಎತ್ತಿರೋದಲ್ಲ, ಈಗ ಸಾಕ್ಬೇಕು ನೋಡು. ಹಾಲ ಗಳು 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 ಕುಡಿಸ್ತಾನೆ ರೀ. 5 ವರ್ಷ ಕಂಟ ಕುಡಿಬೇಕು ಮಗ. ಆ 5 ವರ್ಷ ಕಂಟ ಕುಡ್ಸು, ನನ್ ಕತೆ ಮುಗೀತದೆ. ಏನಮ್ಮಿ, ಯಾಕೆ ಬ್ಯೂಟಿ ಹಾಳಾಯ್ತದೆ, ಅದಾಳಾಯ್ತದೆ, ಇದಾಳಾಯ್ತದೆ ಅನ್ಬಿಟ್ಟು ನೀನ್ ಏನಾರು ಕುಡಿಸ್ನಿಲ್ಲ ಅಂದ್ರೆ ನೀನ್ ನೋಡ್ಕೊ ನಿನ್ ಕತೆಯ. ಅವ ಸುಮ್ನಿರವ ಈಗ ಆಯ್ತು. ಹಾಲು ಕುಡ್ಸುದ್ಲಾ? ಎಷ್ಟೊತ್ತಾಯ್ತು? ಆಯ್ತು, ಅಲ್ಲೇ ಅರ್ಧ ಗಂಟೆ. ಹೇಳ್ ಮ್ಯಾಕೆ, ಎದ್ದಿ ಮಗಿಗೆ ಹಾಲು ಕುಡ್ಸು. ಅಜ್ಜಿ, ನನ್ ಮಗಿಗೆ ನನ್ನ ಹಾಲು ಕುಡ್ಸಕ್ ಗೊತ್ತಿಲ್ವಾ? ಅಯ್ಯೋ ಲೋಪರ್ ಲಾವಡಿ, ನನಗೆ ಎಂತಿರಿಕ ಮಾತಾಡಿಯಾ? ಹೇಳ್ನೆ, ಕುಡ್ಸ್ನೆ, ಕುಡ್ಸು. ಅವ್ವ, ಹೇಳವ್ವ, ಹೇಳು, ಎದ್ದಿ ಕುಡ್ಸು. ಇವ ಅಮ್ಮನ ಬುದ್ಧಿ ಇನ್ನೂ ನಿನ್ಗೆ ಗೊತ್ತಿಲ್ಲ. ನಾನ್ ಬೇಕಾದ್ರೆ ನಾನು ಕುಡಿಸ್ತೀನಿ. ಸುಮ್ನಿರೋ ಮಕ್ಳು ಕುಡ್ಸಾರ? ಹತ್ರ ತಾನೇ ಕುಡ್ಸ್ಬೇಕು. ಆ ಲೇ ತಾಯಮ್ಮ, ಮಧ್ಯಾಹ್ನಕ್ಕೆ ಊಟ ಕೊಡ್ಬೇಡ. ಏಳೇಳ ಗಂಟ್ಲು ಊಟ ಕೊಡ್ಬೇಡ ಇವಳಿಗೆ. ಅಂದ ಹೊಟ್ಟೆ ಅಷ್ಟೇ ಹೊಳಬೇಕು, ಹಾಕೊಡು. ಹತ್ಕು ಇತ್ಕು ಏನ್ ಸಂಬಂಧ? ಬಾಯ್ಬಿಟ್ಟೆ ಹೇಳ್ತೀನಪ್ಪ. ವಾದ ಮಾಡಬೇಡ ನೋಡು, ವಾದ ಮಾಡಬೇಡ ನೀನು ನನ್ ಕುಟೆ. ಅಕ್ಕ ರುದ್ರಕ್ಕ, ನಿನ್ ಸೊಸೆ ಸರಿ ಆದ್ಲಕ್ಕ, ಮಾತು ಬಂದ್ವ. ಅಲ್ಲ ಕಣಜ್ಜಮ್ಮ, ತಿರ್ಗಾ ಹೇಳ್ತೀಯ, ಎಲ್ಲಿ ಬಂದವು ಮಾತು? ಯಾರಿಗೆ ಹೇಳ್ಬೇಕು? ಊದಾಕಿದ್ದು ಬೊಡ್ಡ ಬೆರ್ಕೆಗೆ.
ಯಾರಿಗೆ ಕೂದಾಕುದ್ಲು? ಜಾಸ್ತಿ ಜಂಬಾಡ್ತಿದ್ಲು. ಅವ್ರ ಇವ್ರ ಮಾತಕ್ಕ ಕೂತ್ಕೊಂಡು ಮಾತಾಡೋದು, ಭಾಳ ನಿಗುರ್ಕೊಂಡು ನಿಗುರ್ಕ ಮಾತಾಡ್ತಿದ್ಲು ಅನ್ಬಿಟ್ಟು ಕೂದಾಕ್ನಿಲ್ಲ ನ್ಯಾಲ್ಗೆ. ನಾನ್ ಬುದ್ಧಿ ನಿನ್ಗೆ ಗೊತ್ತಲ್ಲವ್ವ. 3 ಕಿತ ಹೋಗಿದ್ದು, 4 ಕಿತ ಹೋಗಿದ್ದು, 5 ಕಿತ ಹೋಗಿದ್ದೆ. ಎಲ್ಲಿಗೆ ಹೋಗಿದ್ರು ಅಂತ? ಜೈಲ್ಗೆ ಕಣವ್ವ. 4 ಜನಕ್ಕೆ ಮ್ಯಾಟ್ರೆ ಕೂದ್ಬಿಟ್ಟು ಜೈಲ್ಗೆ ಹೋಗ್ಬಿಟ್ಟು ಬಂದವಳೆ. ನನ್ನ ಮಕ್ಕಳು ನಾನು ನೋಡ್ಕೊಂಡೆ, ನಾನು ಮುಂದ್ಗಡೆ ವಾದ ಮಾಡಿದ್ರು. ಹೋಗಿ ಒಂದೇ ತಾವು 4 ಜನ ಕುಂತಿದ್ರು ಗಂಡಸ್ರುಗಳು. 4 ಜನನು ಮುತ್ತಕೊಂಡು ಕತ್ತರಿಸ್ಬಿಟ್ಟು ತಲೆ ಬುಂಡೆ ಹಿಡ್ಕೊಂಡು ನಾನೇ ಹೋದೆ. ಅಯ್ಯಪ್ಪ, ಹೆಂಗಾರೆ ಅಲ್ಲಿ ಇವ ಅಮ್ಮನ ಕುಟ ವಾದನೆ ಮಾಡಬಾರ್ದು ಕಣಪ್ಪ. ಇವ ಅಮ್ಮ ಹೇಳ್ದ ಕೇಳ್ಕೊಂಡಿದ್ ಬಿಡೋದ. ಅಮ್ಮ ಹೋಗಗಂಟವ. ನನಗೆ ಹಿಂತಿರ್ಕೊಂಡು ಮಾತಾಡೋಕಂಡ್ರೆ ಹಾಕಿಲ್ಲ ಕನಕ. ಅದೇನೋ ಕಣೆ, ಅದಕ್ಕೆ ಅಲ್ವಾ ನನ್ನ ಸೊಸೆ ಹಿಂತಿರ್ಕೊಂಡು ಮಾತಾಡ್ತಾಳೆ ಮುಟ್ನೆ ಹಾಗೆ ಕೂದಾಕ್ಬಿಟ್ಟಿದ್ದು. ಈಗ ಆಬೆ ಬಿ ಬಿ ಅಂತ ಕುಂತವಳೆ. ಏನ್ ಮಾಡಿಯೇ ಆದ್ರೂ ಬಿಡವ್ವ, ನಿನ್ನಂಗೆ ಇರ್ಬೇಕಾದ್ರೆ ಸುಮ್ಕಿರು. ಈಗ ನನ್ನ ಸೊಸೆ ನಾನು ಹೇಳಿದ ಮಾತನೇ ಕೇಳಕ್ಕಿಲ್ಲ, ಇಟ್ನೇ ಇಕ್ಕಕ್ಕಿಲ್ಲ. ಹೆಂಗು ಅನ್ವಾಸ ತುತ್ತ ಇದ್ದಾನವ್ವ. ನಿನ್ನಷ್ಟು ಎದುರ್ಸ್ಕೊಂಡು ಬೆದರ್ಸ್ಕೊಂಡು ಇರ್ಸ್ಕೊಳಕ್ ಬರಕ್ಕಿಲ್ಲ ಕನಕ. ಓ ಕತ್ತೆ ಮೇಸು, ಹೋಗೋದೊಂದ್ ದಿವಸ ಇರೋದೊಂದ್ ದಿವಸ, ಅತ್ತಿ ಯಾಕೆ ಎದ್ರಕಬೇಕು? ವಾ ಸಿಕ್ಕಿದ್ರೆ ಸುಮ್ಮನಿರವಿದ ಹಾಸ್ಪಿಟ್ಲ್ ಕಣವ. ಹೇಳಮೇಕೆ? ಹೇಳ್ತೀನಿ ಅಜ್ಜಿ. ಎಂತೆ ಐಕ್ಳುಲ್ಲೇ ಹೆಣ್ಣು ಐಕ್ಳು ಕಣವ. ಮಹಾಲಕ್ಷ್ಮೀರು ಕಣವ, ಮಹಾಲಕ್ಷ್ಮೀರು, ಅದೃಷ್ಟ ಲಕ್ಷ್ಮೀರು ಕಣಮಿ. ನೋಡ್ಕಮ್ಮಿ ಇವರಿಂದ ಮಕ್ಕಳದ್ ಕಳೆವ್ ನೋಡ್ರಮ್ಮಿ, ಮಕ್ಳು ಕಳೆವ. ಲಕ್ಷ್ಮಿ ಉಕ್ಕಿ ಹರಿತಾಳೆ ಕಣೆ ಮಗ. ನಾನು ಏನಂದೇನು ಏನೋ ನಿನ್ ಬಾಯರ್ಕೆಂದ ಅಷ್ಟ ಆಗ್ಬಿಡ್ರು ಸಾಕು ಕಣವ. ಏನಮ್ಮಿ ಇನ್ನೂ ಮಲಗಿದೆಯೇ? ಹೇಳ್ತೀನಿ. ಅಯ್ಯೋ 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 ಅಯ್ಯೋ, ಎರಡು ಎತ್ತಿರೋದ್ ಹಿಂಗ ಆಡ್ತೀಯಲ್ಲ, ಒಂದೇ ಸತಿ 3 ಎತ್ತಿರೋಳು ಕಣಮ್ಮಿ ನಾನು. ಎತ್ತಿ ಮನ್ಸ್ಬಿಟ್ಟು ನಾನೇ ಅಡುಗೆ ಮಾಡ್ಕೊ ಉಂಡೆ, ಬಟ್ಟೆ ಹಾಕೊಂಡೆ, ಎಲ್ಲನೂ ನಾನೇ ಮಾಡ್ಕೊಂಡೆ, ಒಕ್ಕಳನ್ನು ನಾನೇ ಕುಯ್ಕೊಂಡಿದ್ದು ಕಣಮ್ಮಿ. ಮನೇಲಿ ಯಾರು ಇಲ್ದಾಗ ಹೆರಿಗೆ ನೋವು ಬಂದು ಹೆರಿಗೆ ಆಗಿ ಒಯ್ಕ್ಳಿಗೆ ಒಕ್ಕಳನ್ನು ಕುಯ್ಕೊಂಡಿದ್ದು ನಾನು. ಹೇಳಮ್ಮಿ ಮ್ಯಾಕೆ ಮಗ ತಗಬಡ ಇಲ್ಲಿ. ಏನವ ತಗಬಡ ಇಲ್ಲಿ ಚಾಕ, ಯಾಕೋ ಬಾಳವನ್ ಯಾರಿಗೆ ಉದ್ದ ಮಾಡ್ತಾಳೆ. ಅಜ್ಜಿ ಚೆನ್ನಾಗಿದ್ದೀರಾ? ಚೆನ್ನಾಗಿ ಕತೆ ಕುಡ್ಸಮ್ಮಿ ಹಾಲ. ಕುಡಿಸ್ತೀನಿ ಅಜ್ಜಿ. ಇದೇನಿದ್ ಯಾಸ ಯಾಸಕ್ ದ್ವಾಸೆ ಅವಯ್ಯ? ಹೆರಿಗೆ ಆಗಿರೋಳು ನೀನು, ಅಚ್ಚುಕಟ್ಟಾಗಿ ತಲೆಗೆ ಬಟ್ಟೆ ಕಟ್ಕೊಂಡು ಪೆಟ್ರಿಕೊಂಡು ಹೆಂಗಿರ್ಬೇಕು? ಹುಷಾರು, ಇವೆಲ್ಲ ಆಟಗಳು ಇಟ್ಕೊಳಂಗಿಲ್ಲ. ಸರಿ ಅಜ್ಜಿ ಆಯ್ತು, ನೀವ್ ಹೆಂಗೆ ಹೇಳ್ತೀರಾ ಹಂಗೆ. ಒಂದು ನನ್ನ ದಾರಿಗೆ. ತಮ್ದಿರ ಚೆನ್ನಾಗಿದಾರ? ಅವ್ರಿಗೇನ್ ಬಂದಿರೋದು ರೋಗ? ಚಂದಾಗ ಅವ್ರೆ. ನೀನ್ ಚೆನ್ನಾಗಿದ್ಯಾ? ಹೇ ನಾನ್ ಚೆನ್ನಾಗಿಲ್ದಾನೆ? ಯಾ ನನ್ನ ಮಕ್ಕಳು ನನ್ನ ಬೆಟ್ಟು ಬಗ್ಸಕ್ಕದದು. ನಾನು ಹೋಯ್ತಾ ಇದ್ರೆ ಸಾಕು ರೋಡ ಜನವೇ ನಿಂತ್ಕೊಳಕ್ಕಿಲ್ಲ. ಸಿಕ್ಕಿಲ್ಲ ಸುಮ್ಮನಿರವ, ಜನ ಇಲ್ಲ ಹಾಸ್ಪಿಟ್ಲಲ್ಲಿ ಎದ್ಕಿದ್ರಕೊಂಡರು. ಅಜ್ಜಿ ಚೆನ್ನಾಗಿ ನೋಡ್ಕತೀನಿ ಐಕ್ಳನ್ನ. ಹಾ ಹಂಗೆ ನೋಡ್ಕೋ ನೋಡಮಿ, ನನ್ನ ಮಕ್ಕಳು ಒಂಚೂರೇನಾರಯ್ಯ ದಪ್ಪ ಆಗ್ಬೇಕು ಹೊರ್ತು ಕಮ್ಮಿ ಆದ್ರೆ ನಾನು ಸುಮ್ಕೆ ಇರಕ್ಕಿಲ್ಲ. ಮುತ್ನಂಗವೆ ಮಕ್ಕಳು, ಗಳಿಗೂ ಹಾಲು ಕುಡಿಸ್ತಾ ಇರ್ಬೇಕು, ಸರಿಯಾ? ಸರಿ ಅಜ್ಜಿ ಆಯ್ತು. ಎಲ್ಲೋದ ನನ್ನ ಮಗ ಮಾಡಕ್ ಕೆಲಸ ಮಾಡ್ಬಿಟ್ಟು ಮಳ್ಳಂಗೆ. ಯವ ಸುಮ್ನಿರವ, ಎಲ್ಲೋ ಆಚರಿದ್ದ ನಿನ್ನ ಕತೆ. ಅಜ್ಜಿ ಚೆನ್ನಾಗಿ ನೋಡ್ಕತೀನಿ, ಓರ್ಡಿ ಇವಾಗ. ಎಲ್ಲಿ ಹೋಗನಮಿ? ನಾನು ಹೋಗಕ್ಕೆಲ್ಲ ಬಂದಿರೋದು ತಿರಕ್ಕೆ ಮಗ. ಇನ್ನು 9 ತಿಂಗಳು ಬಾ ಅಂತ ನಮ್ಮ ಮುಗ್ಯ ಗಂಟ ನಾನು ಎಲ್ಲೋ ಹೋಯ್ಕಿಲ್ಲ ಕಣೆ.
ಅಜ್ಜಿ, ಪಾಪ ನೋಡಿ, ನೀವ್ಯಾಕೋ ಅನ್ವಸತ್ಬೇಕಜ್ಜಿ, ಬೇಡ ಕಣಜ್ಜಿ, ಹೋಗ್ರಜ್ಜಿ. ಹೇಳ್ಬಿಟ್ಟೆ ಬಂದೀನಿ ಕಣವ, ನಾನು ಮೊಮ್ಮಕ್ಳುಟ್ಟವೆ, ಅವ್ ನೋಡ್ಕೊಳಕ್ ಹೋಯ್ತವನಿಕಲ್ಲ. ಯಾವ ನಾರೇ ಆ ಫೋನು ಗೀನು ಮಾಡಿ ಬಾ ಅಂದ್ರೆ ಮಾತ್ರವಾ ಅಲ್ಲಿನೇ ಮುತ್ತತ್ತೀನಿ ನೀನಿ ಎದ್ರಕಬಿಟ್ಟವ್ರೆ. ಇನ್ನೂ ಐಕಿಲ್ಲ ನಾನು. ನೀವು 9 ತಿಂಗಳು ಬಾ ಅಂತಾರ ಮಾಡಿ ಆಮೇಲೆ ಹೋಗೋದು ನಾನು. ಇರಾಕ ಇರು ನೀನು ಸುಮ್ಮನೆ, ಹಿಂಗಂತಾಳಲ್ಲ ಬೇಡ, ಇರು ನೀನು, ನೀನಿದ್ರೆ ಚಂದ ಕಣ. ಆಮೇಲೆ ನಿನ್ ವಾರ್ಗಿತಿ ಕಾಲ್ ಸರಿ ಆಯ್ತಾ? ಎಲ್ಲಿ ಸರಿ ಅದದು? ಕಾಲು ತೆಗ್ದು ಕೆರ್ಗೆಸಿನಿ ಇಲ್ವ ಕತ್ರಸಿ ನಾನು. ನಾನು ಹೋಯ್ತಿದ್ದ ಕಾಲ್ ಮೇಲೆ ಕಾಲ ಹಾಕೊಂಡು ಕೂತ್ಕೊಂಡು ಅಂದ್ಬಿಟ್ಟು ಕಾಲ ಕತ್ತರಿಸ್ಬಿಟ್ಟು ಕೆರ್ಗೆಸಿನಿಲ್ವವ್ವ? ಹ್ಞೂ ಕಣವ, ಹ್ಞೂ ದೀಟ ದೀಟ ಮಾತ್ರವ ಭಾಳ ಕೋಪ ಮಾತ್ರ ನೀನು. ಜೈಲ್ಗೆ ಹೋದ್ರುವೆ ಮಾತ್ರವ ನಿನ್ ಗೊತ್ತೇ ಕಮ್ಮಿ ಆಗಿಲ್ವಲ್ಲ. ನಾನೇ 3 3 ತಿಂಗಳು 6 ತಿಂಗಳು ಹೋಯ್ತೇ ಇರ್ತೀನಿ ಅಲ್ಲ, ಈಗ ಒಂದು 9 ತಿಂಗಳು ಎಲ್ಲೂ ಹೋಗೋದ್ ಬೇಡ ಅನ್ಕೊಂಡ್ ಸುಮ್ಮನೆ ಇವನಿ. ಹೊಸಿ ಕೋಪವ ಕಮ್ಮಿ ಮಾಡ್ಕೋವ, ಕಮ್ಮಿ ಮಾಡ್ಕೋ. ನೋಡಮ್ಮ, ನಂದೇನೂ ಇಲ್ಲ, ನಾನು ಹೇಳ್ದಂಗೆ ಕೇಳ್ಕೊಂಡಿದ್ರೆ ಸರಿ. ಅಕ್ರ ಮಕ್ರ ಅಂದ್ರೆ ನನಗೆ ಗೊತ್ತಾಯ್ಕಿಲ್ಲ ನಾನು ಏನು ಮಾಡ್ತೀನಿ ಅಂತ. ಸಾ ನನ್ಗೆಲ್ ಗೊತ್ತಿತ್ತು, ಆ 4 ಜನ ಕತ್ತರಿಸಿದ್ದು ನನಗೆ ಜ್ಞಾನ ಇತ್ತಿತ್ತಿಲ್ಲ, ಹಂಗಾಗೋಯ್ತದ ನನಗೆ. ಅಯ್ಯೋ, ಇವ ಅಮ್ಮನಿಗೆಲ್ಲ ಹುಚ್ಚೇನು, ಏನಪ್ಪ ಮಾಡೋದು? ಅಯ್ಯೋ, ಹೆಂಗ ಊರೆಲ್ಲ ಇರ್ತೀರಿ ಆಗೋದು? ಆಟ ಆಟ ಅನ್ಕೊಂಡು ಇಲ್ಲಿಗೆ ಬಂದು ಸರಿಯಾಗಿ ತಗ್ಲಾಕಣ್ಣಲ್ಲ. ಯಾಕಮ್ಮಿ ಮೊಕ ಯಾಕೆ ಮಾಡ್ಕೊಂಡಿದ್ಯಾ? ನಗ್ನಗಿತಾ ಇರ್ಬೇಕು, ನಗಿ. ಅಜ್ಜಿ ಸರಿ ಅಜ್ಜಿ. ಮುಚ್ಚು ಬಾಯ್, ಸರಿಯಾಗಿ ನಗಿ. ಇದೇನ್ ನಗ ಒಳಗ್ ನಗಿತೀಯೇ? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.